ನಮ್ಮ ಗೌರವಾನ್ವಿತ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನವೆಂಬರ್ ಒಂಬತ್ತು ನಾಳೆ ಬೆಳಗ್ಗೆ ಮೂರು ಒಂಬತ್ತು ಗಂಟೆಯಿಂದ ಸಾಯಂಕಾಲ ಮೂರು ಗಂಟೆವರೆಗೆ ನಡೀತಕ್ಕಂಥ ಅತ್ಯಂತ ಮಹತ್ವದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸು- ಚುನಾವಣೆಗೆ ನನ್ನ ದೇವೇಂದ್ರಪ್ಪ ಅವಂಟಿ ಪ್ಯಾನಲ್ನಿಂದ ನಮ್ಮ ಎಲ್ಲ ಪ್ರಧಾನ ಕಾರ್ಯದರ್ಶಿ, ಕಾರ್ಯಕಾರಿ, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಸೇರಿದಂತೆ ಎಲ್ಲ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರನ್ನು ಅತ್ಯಂತ ಬಹುಮತದಿಂದ ಗೆಲ್ಲಿಸಬೇಕಂತೇಳಿ ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತೇನೆ. ನನ್ನ ಕ್ರಮ ಸಂಖ್ಯೆ ಅಧ್ಯಕ್ಷ ಸ್ಥಾನದ ಸ್ಪರ್ಧಿ ಎರಡು ಕ್ರಮ ಸಂಖ್ಯೆ ಇದೆ. ಅದಕ್ಕೆ ಹಾಕುವ ಮೂಲಕ ನಮ್ಮ ಪೆನಲನ್ನು ಜಯಭೇರಿ ಗಳಿಸಬೇಕು. ಬರುವ ಮೂರು ವರ್ಷಗಳಲ್ಲಿ ನಮ್ಮ ಪಾರದರ್ಶಕ ಮತ್ತು ಪ್ರಾಮಾಣಿಕ ಸೇವೆ ಸಲ್ಲಿಸುವುದೇ ನಮ್ಮೆಲ್ಲರ ಗುರಿ. ಈ ಕಲಬುರಗಿ ಪತ್ರಕರ್ತರ ಸಂಘ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಬೃಹತ್ ಆಗಿರ್ತಕ್ಕಂಥ ರಾಜ್ಯ ಮೂವತ್ತೆರಡನೇ ರಾಜ್ಯ ಮಟ್ಟದ ಪತ್ರಕರ್ತರ ರಾಜ್ಯ ಸಮ್ಮೇಳನ ನಡೆಸುವ ಮೂಲಕ ಕಲಬುರಗಿಯಲ್ಲಿ ಪತ್ರಕರ್ತರು ಹೇಗಿದ್ದಾರೆ ಅಂತಕ್ಕಂಥ ತೋರಿಸ್ತಕ್ಕಂಥ ಕೆಲಸ ನಮ್ಮ ಇಡೀ ರಾಜ್ಯ ಮಟ್ಟಕ್ಕೆ ತೋರಿಸಿದ್ದಾರೆ ನಮ್ಮ ಕಲಬುರಗಿಯ ಪತ್ರಕರ್ತರು. ಬರುವ ದಿನಗಳಲ್ಲಿ ಸಹ ಮತ್ತು ಇನ್ನೂ ಬೇರೆ ಬೇರೆ ಮಾಧ್ಯಮ ಮಿತ್ರರಿಗೆ ವೃತ್ತಿ ನೈಪುಣ್ಯ ಹೆಚ್ಚಿಸ್ತಕ್ಕಂಥ ಕೆಲ ಕಾರ್ಯಾಗಾರಗಳು ಮತ್ತು ನಮ್ಮ ಸ್ಥಳೀಯ ಪತ್ರಿಕೆಗಳ ಸರ್ಕಾರದ ಕೊಂಡಿಯಾಗಿ ಜಾಹೀರಾತುಗಳನ್ನು ಆರ್ಥಿಕ ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥ ಕೆಲಸವನ್ನು ನಮ್ಮ ಸ ನಮ್ಮ ಪೆನಲ್ ಮಾಡ್ತದೆ. ಮತ್ತು ಯಾ ಏನೇ ಪತ್ರಕರ್ತರ ಸಮಸ್ಯೆಗಳಿದ್ದರೂ, ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಬೇರೆ ಬೇರೆ ಸೌಲಭ್ಯಗಳು ನೀಡ್ತಕ್ಕಂಥ ಕೆಲಸ ನಮ್ಮ ಇಡೀ ಬಾಡಿ ಸಂಪೂರ್ಣವಾಗಿ ಮಾಡ್ತದೆ ಅಂತೇಳಿ ಹೇಳ್ತಕ್ಕಂಥ ಒಂದು ಮನವಿ ಮಾಡ್ತಾ, ಮತ್ತೊಮ್ಮೆ ತಾವೆಲ್ಲರೂ ಇನ್ನೊಮ್ಮೆ ಗೆಲ್ಲಿಸಿ ನಮಗೆ ಅಧಿಕಾರ ಕೊಡಬೇಕು, ಉತ್ತಮ ಆಡಳಿತ ಕೊಡೋದು ನಮ್ಮೆಲ್ಲರ ಗುರಿಯಾಗಿದೆ ಅಂತೇಳಿ ಹೇಳಿ ನಾನು ನಮ್ಮ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಲಬುರಗಿ ಜಿಲ್ಲಾ ಘಟಕಕ್ಕೆ ಚುನಾವಣೆ ನಡೆಯಲಿದ್ದು, ಶ್ರೀ ದೇವೇಂದ್ರಪ್ಪ ಅವಂಟಿ ಅವರ ಪೆನಾಲ್ ವತಿಯಿಂದ ನಾನು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ನನ್ನ ಕ್ರಮ ಸಂಖ್ಯೆ ಐದು ಆಗಿರುತ್ತದೆ. ಹೀಗಾಗಿ ನಮ್ಮ ಇಡೀ ತಂಡಕ್ಕೆ ಮತ್ತು ನಮ್ಮೆಲ್ಲರನ್ನ ಗೆಲ್ಲಿಸುವ ಮೂಲಕ ತಾವು ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಮ್ಮ ತಂಡ ಭಾಳ ಕ್ರಿಯಾಶೀಲವಾಗಿರ್ತಕ್ಕ ತಂಡ. ಮುಂದಿನ ಮೂರು ವರ್ಷಗಳಲ್ಲಿ ಅನೇಕ ಪತ್ರಕರ್ತ ಸ್ನೇಹಿ ಕೆಲಸಗಳನ್ನು ಮಾಡುವ ಮೂಲಕ ತಮ್ಮೆಲ್ಲರ ಸ್ನೇಹವನ್ನು, ವಿಶ್ವಾಸವನ್ನು ಗಳಿಸುತ್ತೇವೆ ಎಂಬ ಭರವಸೆಯನ್ನು ಈ ಮೂಲಕ ವಿನಂತಿಸುತ್ತೇನೆ.
ಪ್ಯಾನಲ್.
ಬರ್ಲಕ್ಕಿಲ್ಲ, ಇಲ್ಲಿ ಇಲ್ಲಿ ಬರ್ಬೇಕು. ಇಲ್ಲಿ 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 ಇಲ್ಲ ಬರ್ಲತ್ತ ತಕೊಲತ್ತನ. ಹೌದಾ?